ಅವ್ರು ನೋಡ್ಯಾರ ಬಿಡ್ಬೇಕಲ್ಲ.
ನೋಡು, ಹೆಣ್ಮಕ್ಳು ಹೆಣ್ಮಕ್ಳು ವೈರಿ ಅಂತ ಹೇಳ್ತಾಳ ನೋಡಿ, ಇಂಥ ವೈರಿ ನೋಡೋದು. ಎಲ್ಲಿ ಹೋದಳ ಬಿಟ್ಟಳ ತಳ.
ತಾ ಬಿಟ್ರ.
ಅದಕ್ಕೆ ತಮ್ಮ ಈಗ ಹೇಳ್ಬೇಕಾಗೈತಿ.
ಹಾ.
ಒಂದ್ ನಾಲ್ಕು ಮಂದಿ ಹೆಣ್ಮಕ್ಳು ಮುಂದರ ಕೂತಾರ.
ಹಾ.
ನೋಡಿ, ಅವ್ನು ಲಕ್ಷ್ಮಣ ಹುರಿ ಅಂತ ಹೇಳ್ತಾಳ.
ಮಾತಾರ.
ಆಡ ಮರಿ ಸುಲಿಬೇಕಾದ್ರ ತಮ್ಮ ಗಿಡಕ್ಕೆ ಹಾಕಿ ಈಕಿನ ಉರ್ಪಾಟಿ ತಟ್ಟು ಸುಲದಂಗ ಸುಲಿನು. ಇವತ್ತು ಒಂದು ದಿವಸ ಸಿಕ್ಕಾಳ ನಮ್ಮ ಕೈಯಾಗ. ಹೇಳಿ ಕೇಳಿ ಹಾಡಿಕೆ ಮಾಡಿ ವಿದ್ಯಾಶ್ರೀ, ಇವತ್ತು ನಿನಗೆ ಬರದು ಕೊಡ್ತಾನೆ.
ಹಾ. ಇದ್ದ.
First Night ತೂ ಮತ್ತೆ ಈಕಿ ಬಂದಳ ಮಸಬಿನಾಳ ಹುಡುಗಿ ಹಾಲು ತಗೊಂಡು.
ಹಾ.
ಹಾಲು ತಗೊಂಡು ಕೋಲೆದಾಗ ಬಂದಳು. ಕೋಲೆದಾಗ ಮತ್ತೆ ಬಂದ ಮೇಲೆ ತಮ್ಮ, ನಾ ಹೇಳಿ ಏನು ಕೆಲಸ ಚಾಲೂ ಮಾಡೋಲ್ಲ ಅಂತ ಹೇಳಿನ್ಯ.
ಹಾ. ಹಾ.
ಅನಾಂತ್ಲೆ ಈಕೆ ಏನಂತಾಳ ಮಸಬಿನಾಳ ಹುಡುಗಿ?
ಏನಂತಾಳ?
ಆದ್ರ ಆತ್ರಲ್ಲ ಆತು ಒಪ್ಕೊಂಡು ಏನು ಮಾಡ್ತಾಳು, ಎಲ್ಲ ಬೆಳತನತನ ಆತ ಮಾಸ್ತರ್ ಕೆಲಸು.
ಹಾ.
ಆದ ಮೇಲೆ ತನ್ನ ನೆಸಿಕಿನಾಗ ಎದ್ದು ಈಕಿ ಏನು ಶಾನೆ ಅದಾಳೋ ಏನು ಹುಚ್ಚದಾಳೋ ಅಂತ ಕೇಳೋ ಸಂಬಂಧ ನಾ ಏನು ಮಾಡ್ಲಿಕ್ಕಿನ ಮಶಿಬನಾಳದಕಿನ.
ಏನ್ ಮಾಡಿದಪ್ಪ?
ಗಂಡ ಹೆಂಡತಿ ಏನಂದ್ರ ನಿನಗೆ ಗೊತ್ತಾತನಂತ ಕೇಳಿನಿ ಅತ್ತಮ್ಮ.
ಗಂಡ ಹೆಂಡತಿ ಅಂದ್ರೆ ಏನು ಗೊತ್ತಾತನ?
ಗಂಡ ಹೆಂಡತಿ ಅಂದ್ರೆ ಏನಂತಾರತ್ತ ನಿನಗೆ ಗೊತ್ತಾತನ ಹುಡುಗಿ ಮಸಬಿನಾಳ ವಿದ್ಯಾ ಅಂದಾಗ.
ಏನಂತಾಳು?
ವಿದ್ಯಾ, ನಿನಗೆ ಗಂಡ ಹೆಂಡತಿ ಏನಂದ್ರ ಗೊತ್ತಾತನ ಅಂದಾಗ ಈಕೇನು ಹೇಳ್ತಾಳು?
ಏನಂತಾಳಪ್ಪ?
ಇನ್ನ ನನಗೆ ಗೊತ್ತಾಗಿಲ್ರಿ, ಗಂಡ ಹೆಂಡತಿ ಅಂದ್ರೆ ಏನ್ ಆತ ಕೇಳಲಿಕ್ಕೆ ತಮ್ಮ.
ಅವ್ರು ನೋಡ್ಯಾರ ಬಿಡ್ಬೇಕಲ್ಲ.
ನೋಡು, ಹೆಣ್ಮಕ್ಳು ಹೆಣ್ಮಕ್ಳು ವೈರಿ ಅಂತ ಹೇಳ್ತಾಳ ನೋಡಿ, ಇಂಥ ವೈರಿ ನೋಡೋದು. ಎಲ್ಲಿ ಹೋದಳ ಬಿಟ್ಟಳ ತಳ.
ತಾ ಬಿಟ್ರ.
ಅದಕ್ಕೆ ತಮ್ಮ ಈಗ ಹೇಳ್ಬೇಕಾಗೈತಿ.
ಹಾ.
ಒಂದ್ ನಾಲ್ಕು ಮಂದಿ ಹೆಣ್ಮಕ್ಳು ಮುಂದರ ಕೂತಾರ.
ಹಾ.
ನೋಡಿ, ಅವ್ನು ಲಕ್ಷ್ಮಣ ಹುರಿ ಅಂತ ಹೇಳ್ತಾಳ.
ಮಾತೋಳ ಹಿಂದ್ ಮೂತಿ ಮಾಡ್ತಾಳ.
ನೋಡು, ಹಂಗೇನು ಮಾಡಕ್ ಹೋಗ್ಬೇಡ, ಇದಕ್ಕೆ ಹಾಡಿಕೆ ಅನ್ನಂಗಿಲ್ಲ.
ಹಾ.
ಅದಕ್ಕೆ ತಮ್ಮ ಈಕೆದು ಒಂದು ಮಾತು ಹೇಳ್ಬೇಕಾದ್ರೆ ನನಗೊಂದು ಮಾತು ನೆನಪಾಗೈತಿ.
ಏನಪ್ಪ?
ಯಾಕಂದ್ರ ತಮ್ಮ ಏನಂತ ಹೇಳ್ಯಾಳ ನನಗ?
ಏನಂತ ಹೇಳ್ಯಾಳು?
ತಟ್ಟ ಸುಲಿತಾಳತ್ತ ತಮ್ಮ.
ತೋಟ.
ಹ್ಞೂ, ತಟ್ಟ ಸುಲಿತಾಳತ್ತ. ಯಾ ತಟ್ಟ? ಯಾಕೆ ಕೌಂದಿಸ ತಟ್ಟು ಮತ್ತಾವ ತಟ್ಟು ಈಗೇನು ಮಾರ್ಕೋತ ಬರ್ತಾಳ ಆ ತಟ್ಟು. ಯಾ ತಟ್ಟು ಸುಲಿತಿ?
ಯಾವ್ದು ಸುಲೇಕಿಕ್ಕಿ?
ನೋಡು, ಇಲ್ಲಿ ಗಿಡ ಐತಿ ನೋಡಿ, ಇಲ್ಲಿ ಯಾ ಗಿಡ ಮಾಸ್ತರ್?
ಬೇನ್ ಗಿಡ.
ಬೇನಿ ಗಿಡಕ್ಕೆ ನಿನ್ನ ಉರುಪಾಟಿ ಕಟ್ಟಿ ಏನು ಮಾಡ್ತಾರ ಈ ಮರಿ ಸುಲಿಬೇಕಾದ್ರ?
ಮರಿ ಸುಲಿಬೇಕಾದ್ರ ಗಿಡಕ್ಕೆ ಹಾಕತಾರ.
ಆಡ ಮರಿ ಸುಲಿಬೇಕಾದ್ರ ತಮ್ಮ ಗಿಡಕ್ಕೆ ಹಾಕಿ ಈಕಿನ ಉರುಪಾಟಿ ತಟ್ಟು ಸುಲದಂಗ ಸುಲಿನು. ಇವತ್ತು ಒಂದು ದಿವಸ ಸಿಕ್ಕಾಳ ನಮ್ಮ ಕೈಯಾಗ.
ಹಾ.
ಹೆಂಗ ಹೂಂತಿನ ಮರಿ ಉರುಪಾಟಿ ತಟ್ಟು ಸುಲದಂಗ ಆಗಿ ಎತ್ತಬೇಕು, ಹಂಗ ಹಂಗ ಮಾಡ್ಬೇಕ ತಗದ.
ತಟ್ಟು ಸುಲಿ ಅವ್ರು ನಾವು ಇದೀವ.
ತಟ್ಟು ಸುಲಿ ಅವ್ರು ನಾವು ಅದು ಈಗ ಸುಲಿತಾಳತ್ತ ತಮ್ಮ. ತಟ್ಟು ತಟ್ಟು ಸುಲಿದಾಗ ಅದು ನಿಂದಲ್ಲ, ಉರುಪಾಟಿ ತಟ್ಟು ಸುಲಿ ಅವ್ರು ನಾವು ಅದು ನಿಂದ ಬೇಕಾರೆ ಹೊತ್ತಿರೋದ್ರೊಳಗ ತಟ್ಟು ಸುಲ ತೋರಿಸ್ತಾನೆ ನಿನಗೆ.
ಯಾರ ತಟ್ಟು ಸುಲೇಕಿ?
ಯಾರ ತಟ್ಟು ಸುಲಿತಿ, ಯಾ ತಟ್ಟು ಸುಲಿತಿ?
ಹಾ, ಕೈ ಇಲ್ಲ ಕಾಲಿಲ್ಲ.
ಕಾಣಿಸೋ ಶೃಂಗಾರ ಎಲ್ಲ ನಂದೈತ ಮೊದಲ ಹೇಳ್ತಿ ಬಾಯ್ಲೆ.
ಹೌದು.
ಏನ್ ಹೇಳ್ತಾಳ ಮಾಸ್ತರ?
ಕಾಣಿಸು ಸಿಂಗಾರ ಅಲ್ಲ ನನ್ನ.
ಕಾಣಿಸೋ ಶೃಂಗಾರ ಎಲ್ಲ ನಂದೈತಿ, ಒಳಗ ಕೂತಾವ ಜೀವಾತ್ಮ ನಿನ್ನ ಹೋದಾನ.
ಹಾ.
ನೀನ್ ಯಾರಿಗೆ ಕಾಣಿಸವಲ್ಲ, ಕೈಯಾಗ ಹಿಡಿದ್ರೆ ಸಿಗಾವಲ್ಲ, ಗಾಳಿಗೆ ಹಾರಿದ್ರೆ ಹಾರಾವಲ್ಲ, ಬೆಂಕಿಯಾಗ ಹೋಗಿತ್ತಂದ್ರ ಸುಡಾವಲ್ಲ, ಗಾಳಿಗೆ ಹಾರಿಸಿದ್ರ ಹಾರಾವಲ್ಲ, ನೀರಾಗ ಹೋಗಿದ್ರ ಮುನಗಾವಲ್ಲ.
ಹೌದು. ಹಾ.
ತಮ್ಮ ಅಂತ ನನ್ನ ಪರಮಾತ್ಮ ಅದಾನ.
ಹೌದು.
ಕಾಣಿಸೋ ಶೃಂಗಾರ ಎಲ್ಲ ನಂದೈತಿ, ಕಾಣಿಸಲಾರದ ವಸ್ತು ಮಾತ್ರ ನಿಂದೈತಿ ಅಂತ ಹೇಳ್ತಾಳ ಬಾಯಿಲೆ.
ಹಾ. ಹೌದ.
ಬಾಯಿಲೆ ಹೇಳ್ತಾಳ. ಮತ್ತೇನಂತ ಕೇಳ್ತಾಳ ಮಾಸ್ತರ?
ಕಾಣ್ಲ ಅವ್ರನ್ನ ಹೆಂಗ್ ಸುಡೈಕಿ?
ಮತ್ತ ಬಾಯಿಲೆ ಹೇಳ್ತಾಳು, ನಿಮ್ಮನ್ನು ತಟ್ಟು ಸುಳ್ಳು ಅಂತ ಹೇಳ್ತಾಳ. ತಟ್ಟು ಯಾರದೈತಿ ಮೊದಲು ಯೋಚನೆ ಮಾಡ್ಕೊಂಡು ಬಾ, ಇನ್ನೊಂದು ಮೊದಲು ಮಾಡಬೇಕಾದ್ರೆ ನನ್ನ ಜೋಡಿ.
ನಿಂದ ತಟ್ಟ ಐತಿ, ಹೆಂಗ್ ಬೇಕಾದಂಗ ಸುಲಿ.
ಯಾಕಂದ್ರ ತಟ್ಟು ನಿಂದೈತಿ, ಅದ ಮ್ಯಾಲ ಇದ್ದದ.
ಹೌದು.
ಬೇಕಾರ ಉರ್ಪಾಟ್ಯರ ಸುಲ್ಕೋ, ಬೇಕಾರ ಕತ್ತಿ ಹೆಚ್ಚರ ಸುಲ್ಕೋ, ಬೇಕಾರ ಕುಡ್ಗೋಲ್ರ ಹಚ್ಚಿ ಸುಲ್ಕೋ,
ಹೆಂಗ್ ಬೇಕಾದಂಗ ಸುಲುಕ.
ಹೆಂಗ ಸುಲ್ಕೋತಿ ಸುಲ್ಕೋ, ತಟ್ಟು ಅನ್ನೋದು ನಿಂದೈತಿ.
ಹಾ.
ಜೀವಾತ್ಮ ನಾವು ಒಳಗ ಏನದಾನಲ್ಲ, ನಿನ್ನ ಒಳಗ ಮಾಡಾವ, ಓಡ್ಯಾಡ್ಸಾವ, ಜಗದಾಡ್ಸಾವು, ಮಾತಿಕಿನ ಒದರಾಡ್ಸಾವ, ಎಲ್ಲ ನನ್ನ ಜೀವಾತ್ಮ ಅದಾನ ಅಲ್ಲಿ ಒಳಗ.
ಹೌದು. ಹೌದು.
ಹೇಳಿ ಕೇಳಿ ಹಾಡಿಕೆ ಮಾಡಿ ವಿದ್ಯಾಶ್ರೀ, ಇವತ್ತು ನಿನಗ ಬರದು ಕೊಡ್ತಾನೆ.
ಹಾ.
ಹೆಂಗಂದ್ರ ನಿನ್ನ ರಕ್ತ, ನಿನ್ನ ತೊಗಲ, ನಿನ್ನ ಮಾಂಸ, ನಿನ್ನ ರೋಮ ಎಲ್ಲಾ ತಗೊಂಡ ನಾ ಹಿಂತಕ್ಕೆ ಹೆಚ್ಚಿನಕ್ಕಿದ್ದಾನೆ ಅಂತ ಹೇಳ ನಿನಗ ನನಗ ಇವತ್ತು ಆಗಿ ಹೋಗ್ಲಿ ಹಾಡಿಕೆ.
ಹಾ. ಇಂತಲೇ. ಹೌದು.
ಹೌದಲ್ವ?
ಹಾ.
ನನ್ನ ಜೀವಾತ್ಮನ ಬಿಟ್ಟು ತೋರಿಸ್ಬೇಕು ನೀ.
ಹೌದು.
ನನ್ನ ಜೀವಾತ್ಮ ನನ್ನ ಒಳಗೆ ಇಟ್ಟುಕೊಂಡು ಇದನ್ನ ಎಲ್ಲ ನೀ ಆಟ ಆಡತ್ತಿ ಅಂದ್ರ ನನ್ನ ಜೀವಾತ್ಮನ ಇವತ್ತು ನೀ ತೆಗೆದು ಉಗದು ಹಾಡಬೇಕು, ತೆಗೆದು ಉಗದ ಹಾಡಿಕೆ ಮಾಡ್ಬೇಕು ನೀ.
ಹೌದ. ಹೌದ.
ಹೌದಂದ್ರೆ ನೀ ಹೆಚ್ಚಾಗಿ ಹೋಗಿ ಇವತ್ತು ಎಲ್ಲಿ ತೊಗಲವಾಗಿ ಊರಾಗ.
ಹಾ. ಸಣ್ಣ ಮುಖ ಏನ್ ಮಾಡಿದ?
ಏನು ಮಾಡಿದಂದ್ರ ತಮ್ಮ ಸನ್ಮುಖ ಏನು ಮಾಡ್ತಿದ್ದ ಅಂದ್ರ ಸೃಷ್ಟಿ ಎಲ್ಲ ಸುತ್ತಾದ ಬರ್ತಿದ್ದ.
ಪಾರ್ವತಿ ಪರಮೇಶ್ವರ ಕೂತ್ರ ಟೈಮ್ದಾಗ.
ಪಾರ್ವತಿ ಪರಮೇಶ್ವರ ಕೂತ ಟೈಮ್ದಾಗ ಪರಮಾತ್ಮ ಒಬ್ಬಗ ನಮಸ್ಕಾರ ಮಾಡ್ತಿದ್ದ ಒಂದ ಬಳ್ಳಿ.
ಹೌದು.
ಯಾರ ಸನ್ಮುಖ ಒಂದ ಬಳ್ಳಿ ಮಾಡ್ತಿದ್ದ.
ಹಾ.
ದಿನನಿತ್ಯ ನೋಡ್ತಾಳ ಆಕಿ, ಯಾರ ಪಾರ್ವತಿ ನೋಡ್ತಾಳ.
ಹೌದು.
ಸನ್ಮುಖ ದಿನ ಸುತ್ತಾದ ಬರ್ತಿದ್ದ.
ಹಾ.
ಬರುವಾಗ ಪಾರ್ವತಿ ವಿಚಾರ ಮಾಡ್ತಾಳು, ಪರಮಾತ್ಮಗ ಒಂದ ನಮಸ್ಕಾರ ಮಾಡ್ತಿದ್ದ.
ಒಬ್ಬಗೆ ಯಾಕೆ ಮಾಡ್ತಾನ ನಮಸ್ಕಾರ?
ಅವಾಗ ಪರಮಾತ್ಮನ ಕೇಳ್ತಾಳ ಆಕೆ ಪಾರ್ವತಿ. ಏನ್ ಕೇಳ್ತಾಳ ಮಾಸ್ತರ?
ಏನ್ ಕೇಳ್ತಾಳಪ್ಪ?
ಪರಮಾತ್ಮ ಸನ್ಮುಖ ಸೃಷ್ಟಿ ಎಲ್ಲ ಸುತ್ತಾದ ಬರ್ತಾನೋ, ನಿಮಗ ಒಬ್ಬಗ ನಮಸ್ಕಾರ ಮಾಡ್ತಾನೋ, ನನಗೆ ಯಾಕೆ ಮಾಡಂಗಿಲ್ಲ ಇವ ಅಂತ ಕೇಳಿ ಆಕಿ.
ಅವಾಗ ಏನ್ ಹೇಳ್ತಾನ ಪರಮಾತ್ಮ?
ಕೇಳಾಟ್ಲೆ ಪರಮಾತ್ಮ ಹೇಳ್ತಾನೋ, ಅದು ನಿನಗ ಅವಾಗ ಬಿಟ್ಟು ವಿಷಯ, ನನಗೇನಾದ್ರದ್ದು ಕೂನೆಲ್ಲ ಅಂತ ಹೇಳಿದ ಅವ ಪರಮಾತ್ಮ.
ಹಾ. ಅವಾಗ ಏನ್ ಮಾಡ್ತಾನ?
ಹೇಳ್ದ ಈಕೆ ಸಣ್ಮುಖನ ಹೋಗಿ ಕೇಳ್ತಾಳ.
ಏನಂತ?
ಯಾರು ಈಕೆ ನೋಡು ಬಂದಾಳ ಪೆಚ್ಚುಗ ನಿನ್ನ ಪೀರಿ.
ಹಾ.
ಈಕೆ ಪಾರ್ವತಿ ಕೇಳಕ್ ಹೋಗ್ಯಾಳ ತಮ್ಮ ಅಲ್ಲಿ ಸಣ್ಮುಖನ, ನನಗೆ ಯಾಕೆ ನಮಸ್ಕಾರ ನೀ ಮಾಡಂಗಿಲ್ಲ ಅಂತ ಕೇಳ್ತಾಳ ಸಣ್ಮುಖನ.
ಏನಂತ? ಅವಾಗ ಏನ್ ಹೇಳ್ತಾರಪ್ಪ?
ಅವಾಗ ಸಣ್ಮುಖನ ಹೇಳ್ತಾನು, ನೀ ಯಾರಂಬುದು ನನಗ ಕೂನಿಲ್ಲ, ಪರಮಾತ್ಮ ಒಬ್ಬ ನನ್ನ ದೇವ್ರದಾನ, ನೀ ಎಲ್ಲಿದಿ ನಡಿ ಅಂದವ ಮಾಸ್ತರ್.
ಹೌದು.
ನಡಿ ಅಂದಾಗ ಈಕೆ ಏನ್ ಮಾಡ್ತಾಳ ಪಾರ್ವತಿ ಸಿಟ್ಟಿಗೆ ಅಂದ ಸಣ್ಮುಖಗೆ ಹೇಳ್ತಾಳ, ನನಗೆ ಯಾವಾಗ ನೀ ತಾಯಿ ಇಲ್ಲ ಅಂತ ಹೇಳ್ತೆ ಅಂದ ಬಳಕ ನನ್ನ ರಕ್ತ ಹೋಗಿ
ಏನ್ ಮಾಡು? ಹಾ.
ಹಾ, ಹಾಲು ಕುಡಿಸೇನಿ.
ನಾ ಹಾಲು ಕುಡಿಸೇನಿ ಹಾಲಕಾರ ಅಂದಳ ಮಾಸ್ತರ್.
ಹಾಲು ಕಾರಿದ.
ಹಾಲ ಕಾರಿದ ರಕ್ತ ಉಗಿ ಅಂದಳ ರಕ್ತ ಹೋಗುದು.
ನನ್ನ ಮೌಸುಗಿ.
ನನ್ನ ಮಾಂಸ ಉಗಿ ಅಂದಳು, ರೋಮ ಉಗಿ ಅಂದಳು.
ಹೌದ, ತೊಗಲುಗಿ.
ಕಡೆಗೆ ಬಂದ ತೊಗಲು ಉಗಿ ಅಂದ. ತೊಗಲು ಉಗಿ ಅಂದದಕ್ಕಾಗಿ ಎಲ್ಲಾ ಕಡೆ ಏನಾಕಿ ಏನು ಕೇಳ್ತಾಳ ಅದನ್ನೆಲ್ಲ ತೆಗೆದು ಉಗದ.
ಹಾ, ಎಲಿವನ ಗಡಾರಾಗಿ.
ಬರೇ ಎಲಿವಿನ ಗಡಾರಾಗಿ ನೆತ್ತ ಬಿಟ್ಟವ ಸನ್ಮುಖ.
ಹೌದು.
ನೆತ್ತಾಗಿ ಏನು ವಿಚಾರ ಮಾಡ್ತಾಳೆ?
ಏನ್ ಮಾಡ್ಲಪ್ಪ?
ಪಾರ್ವತಿ ವಿಚಾರ ಮಾಡ್ತಾಳು, ಇವನ ಎಲ್ಲ ಕಸ್ಕೊಂಡ್ರು ಇವ್ ನೆತ್ತಾನಂದ್ರ ಇವನ ತೇಕಿ ಏನೈತೆ ಅಂತ ವಿಚಾರ ಮಾಡ್ತಾಳ ಆಕಿ.
ಹಾ.
ಅವಾಗ ಏನ್ ಮಾಡ್ತಾಳ ಅಂದ್ರ ತಮ್ಮ ಬಿರುಗಾಳಿ ಬೀಸಾಕತ್ತ ಹೇಳಿ ಹೆಂಗಾರ ಮಾಡಿ ಇವನು ಕೆಡಬೇಕಂತ ಹೇಳಿ ತಿಳ್ಕೊಂಡು.
ಅವಾಗ ಏನ್ ಮಾಡ್ರಿ ಪರಮಾತ್ಮ?
ಬಿರುಗಾಳಿ ಬೀಸಿದಾಗ ಪರಮಾತ್ಮ ವಿಚಾರ ಮಾಡ್ತಾನ, ನನ್ನ ಮಗ ಇನ್ನ ತೆಳಗ ಬೀಳ್ತಾನ ಬಾ ಅಂತ ತಿಳ್ಕೊಂಡ.
ಏನ್ ಮಾಡ್ರ?
ಪಾದಕ್ಕೆ ಹಚ್ಚಿ ತ್ರಿಶೂಲ ಇಟ್ಟ. ತ್ರಿಶೂಲ ಇಟ್ಟಾಗ ಸನ್ಮುಖಂಬು ನಾಮ ಹೋಗಿ ಏನು ಬತ್ತಲ್ಲಿ?
ಮೂರು ಕಾಲ ಬರಂಗೇಶ್ವರ.
ಮೂರ ಕಾಲ ಭೃಂಗೇಶ್ವರ ತಳಿ ಹೆಸರು ಬಂದತ್ತೆ ಅವಾಗ ಸನ್ಮುಖ ಹೋಗಿ.
ಸೊಂಡ್ರಿಗೆ ನೀವು ಹೋಗಂಗಿಲ್ಲ.
ಯಾವಾಗ ಪರಮಾತ್ಮ ಅವಾಗ ತ್ರಿಶೂಲ ಹಚ್ಚಿದ, ತ್ರಿಶೂಲ ಹಚ್ಚಿದ ಮೂರು ಕಾಲ ಭೃಂಗೇಶ್ವರ ತಳಿ ಆಗಿನ ತಾನೀಗ ಸದ್ದ.
ಸೊಂಡ್ರಿಗೆ ನಿಮ್ಮ ಹೆಣ್ಮಕ್ಳು ಹೋಗಂಗಿಲ್ಲ.
ಈಗ ಸದ್ದ ನೀ ನೋಡ್ಬೇಕಾದ್ರ ಭೂಮಿ ತಲೆ ಮೇಲೆ ಈಗ ಸದ್ದ ಸೊಂಡೂರ್ಯಾಗ ಹೋಗಿ ನೋಡ.
ಹಾ.
ಹೋಗಕ್ಕಿದ್ರ ಹೋಗಿ ನೋಡ, ಅಲ್ಲಿ ಹೆಣ್ಮಕ್ಳು ಹೋಗಾಕ ಕಲಾವಿಲ್ಲ, ಬರೀ ಗಂಡ ಮಕ್ಕಳ ಅಟ್ಟ ಐತೆ ಅಲ್ಲಿ ದಗದು.
ಅಲ್ಲಿ ಹೋದ್ರೆ ಬ್ಯಾರೆ ಐತಿ ಬಡತ.
ನೀ ಅಲ್ಲಿ ಹೋದೆ ಅಂದ್ರೆ ನಕ್ಕಿ ಸುಟ್ಕೊಂಡು ಸಾಯ್ತೀನಿ. ಬೇಕಾದ್ರೆ ಹೋಗಿ ನೋಡಿ ಇವತ್ತು, ನಾಳೆ ನಾಳೆ ಬಸ್ ಚಾರ್ಜ್ ನಾ ಕೊಡ್ತಾನ ಆದ್ರ ನಿನಗೆ.
ಹಾ.
ಹೌದಲ್ಲ ಮಾಸ್ತರ್?
ಹೌದ.
ಈಗ ಕೇಳ್ತಾಳು, ಹಿಂಗೇನ್ರ ನೀ ಪ್ರೂವ್ ಮಾಡಕ್ಕಿದ್ರ ನಿನ್ನ ಹೆಣ್ಣು ಹೆಚ್ಚಿದ್ರ ಮಾಡಿ ತೋರಿಸು ನನಗೆ, ಹಿಂದಾಗಡಿ ನಿನಗೆ ಹೌದು ಅಂತನ್ನ.
ಹಾ. ಹೌದ.
ಬರೇ ಅದಾತು, ಈ ಹೋರಿದಾಗದಾತು, ಆ ಹೋರಿದಾಗದಾತು.
ಹಾ.
ನಾ ಇಂಥವು ಹೊಳಿಬೇಕಾದ್ರೆ ನೀ ಮುಚ್ಚಿ ಹೊಕ್ಕಿ ಮುಚ್ಚಿ ಹತ್ತು ಹೇಳ್ತಾನ, ಆದ್ರ ಕೂತ ಹೇಳಕ್ ಕೂತಾರ.
ಹಾ.
ಹೌದಲ್ಲ?
ಹೌದ.
ಯಾಕಂದ್ರ ಮಾಸ್ತರ್ ಒಂದು ಮಾತಿಗೆ ನೋಡಿ ಏನ್ ನೆನಪಾಕೈತಿ ನನಗ?
ಏನಾತ್ ಮುಂದ?
ತಮ್ಮ ಇಂಥದ್ ಒಂದು ಹುಚ್ಚು ಹುಡುಗಿತ್ತು.
ಹಾ.
ಈ ಹುಡುಗಿದ್ದಾಗ ಒಂದು ಊರಾಗ ಏನಿದ್ರು 5 ಮಂದಿ ಅಣ್ಣತಮ್ಮರಿದ್ರು ಮಾಸ್ತರ್.
5 ಮಂದಿ ಅಣ್ಣ ತಮ್ಮರಿದ್ರು.
5 ಮಂದಿ ಅಂತಮ್ರಿದ್ದು, 5 ಮಂದಿ ಅಂತಮ್ರ ಒಳಗೆ ಇದೊಂದು ಹುಚ್ಚು ಹುಡುಗಿ ಹುಟ್ಟಿತ್ತು ತಮ್ಮ.
ಹೌದ.
ಇದೇನು ಮಸಿಬಣ್ಣದ ಐತ್ಲ, ಇಂಥದ್ದು ಒಂದು ಹೆಣ್ಮಗಳ ಹುಟ್ಟಿತ್ತು.
ಹಾ. ಏನಾಗಿತ್ತ?
ಅವಾಗ 5 ಮಂದಿ ಕೂಡಿ ವಿಚಾರ ಮಾಡ್ತಾಳೆ, ಇನ್ನು ನಮ್ಮ ತಂಗಿ ಮಾತ್ರ ಹರ್ಯಕ ಬಂದಾಳ ಅಂದ್ರ ಈಕಿ ಎಲ್ಲರಿಗೂ ಕಣ್ಣು ಹೊಡ್ಕೋತ ತಿರುಗಾಡಕತ್ತಳು, ಇನ್ನು ಈಕಿನ ಹೆಂಗ ಮಾಡೋಣ ಅಂತೇಳಿ ವಿಚಾರ ಮಾಡ್ತಾರ ಅವ್ರ ತಮ್ಮ.
ಅವಾಗ ಏನ್ ಮಾಡ್ರು?
ಅವಾಗ ವಿಚಾರ ಮಾಡಿದಾಗ ಮಾಸ್ತರ ಕಣದಾಳಕ ಬಂದ್ರಿ ಇವ್ರು ಹೆಣ್ಣು ಕೊಡ್ಬೇಕಂತ ಹೇಳಿ.
ಹಾ.
ಕಣದಾಳಕ ಬಂದ್ರು. ಕಣದಾಳಕ ಬಂದಾಗ ನನ್ನ ಜೋಡಿ ಇದಕ್ಕಿನ ಮದುವೆ ಮಾಡಿರು.
ಹಾ.
ಮದುವೆ ಮಾಡಿದಾಗ ಮಸಬಿನಾಳ ಹುಡುಗಿ ಮತ್ತೆ ಬರ್ಬೇಕಾತಲ್ಲ ಹೊಸವಾಗಿ.
ಹೌದ.
ಮದುವೆರ ಮುಗದೈತಿ, ಮತ್ತೆ ಈಕಿನ ಕರ್ಕೊಂಡ್ ಬರ್ಬೇಕಲ್ಲ ಮಾಸ್ತರ್. ಏನು ಹೊಸವಾಗಿ ಕರ್ಕೊಂಡು ಬರೋ ಏನಾತು, ಹೊಸವಾಗಿ ಕರ್ಕೊಂಡು ಬನ್ನಿ.
ಏನ್ ಮಾಡ್ರು? ಹಾ.
ಬಂದ ಮೇಲೆ ತಮ್ಮ ಏನ್ ನಡಿಬೇಕಾಗೈತೆ ಅಲ್ಲಿ, ಈಕಿನ ಕರ್ಕೊಂಡ್ ಬಂದ ಮೇಲೆ First Night ನಡಿಬೇಕಾಗೈತೆ ಅಲ್ಲಿ.
ಎಲ್ಲ ನಡೀತ.
First Night ಇತ್ತು. ಮತ್ತೆ ಈಕಿ ಬಂದಳ ಮಸಬಿನಾಳ ಹುಡುಗಿ ಹಾಲು ತಗೊಂಡು.
ಹಾ.
ಹಾಲು ತಗೊಂಡು ಕೋಲೆದಾಗ ಬಂದಳು. ಕೋಲೆದಾಗ ಮತ್ತೆ ಬಂದ ಮೇಲೆ ತಮ್ಮ ನಾ ಹೇಳಿ ಏನು ಕೆಲಸ ಚಾಲೂ ಮಾಡೋಣ ಅಂತ ಹೇಳಿನ್ಯ.
ಹಾ. ಹಾ.
ಅನಾಂತ್ಲೆ ಈಕೆ ಏನಂತಾಳ ಮಸಬಿನಾಳ ಹುಡುಗಿ, ಆದ್ರ ಆತ್ರಲ್ಲ ಆತು ಒಪ್ಕೊಂಡು ಏನು ಮಾಡ್ತಾಳು, ಎಲ್ಲ ಬೆಳತನತನ ಆತ ಮಾಸ್ತರ್ ಕೆಲಸ.
ಏನಂತಾಳ? ಹಾ.
ಆದ್ಮೇಲೆ ತನ್ನ ನೆಸಿಕಿನಾಗ ಎದ್ದು ಈಕಿ ಏನು ಶಾನೆ ಅದಾಳೋ ಏನು ಹುಚ್ಚದಾಳೋ ಅಂತ ಕೇಳೋ ಸಂಬಂಧ ನಾ ಏನು ಮಾಡ್ಲಿಕ್ಕಿನ ಮಶಿವನಾಳದಕ್ಕಿನ ಗಂಡ ಹೆಂಡತಿ ಏನಂದ್ರ ನಿನಗೆ ಗೊತ್ತಾತನಂತ ಕೇಳಿನಿ ಅತ್ತಮ್ಮ.
ಏನ್ ಮಾಡಿದಪ್ಪ? ಗಂಡ ಹೆಂಡತಿ ಅಂದ್ರೆ ಏನು ಗೊತ್ತಾತನ?
ಗಂಡ ಹೆಂಡತಿ ಅಂದ್ರೆ ಏನಂತಾರತ್ತ ನಿನಗೆ ಗೊತ್ತಾತನ ಹುಡುಗಿ ಮಸಬಿನಾಳ ವಿದ್ಯಾ ಅಂದಾಗ, ವಿದ್ಯಾ ನಿನಗೆ ಗಂಡ ಹೆಂಡತಿ ಏನಂದ್ರ ಗೊತ್ತಾತನ ಅಂದಾಗ ಈಕೇನು ಹೇಳ್ತಾಳು?
ಏನತಾಳು? ಏನತಾಳಪ್ಪ?
ಇನ್ನ ನನಗೆ ಗೊತ್ತಾಗಿಲ್ರಿ ಗಂಡ ಹೆಂಡತಿ ಅಂದ್ರೆ ಏನು ಆತ ಕೇಳಲಿಕ್ಕೆ ತಮ್ಮ.
ಹಾ.
ಕೇಳುವ ಅವಾಗ ನಾ ಈಕೆಗೆ ಹೇಳಿನಿ, ನೋಡು ನಾವು ಏನೀಗ ಇವತ್ತೇನು ಕೋಲೆದಾಗ ಮಾಡಿದ್ವಿ ನೋಡ, ಇದ ನೋಡು ಗಂಡ ಹೆಂಡತಿ ಅಂದ್ರ ನಾ ಹೇಳಿನಿಕಿಗೆ ಮಶಿಬನಾಳದಕ್ಕಿಗೆ.
ಏನಂತ? ಹಾ. ಅವಾಗ ಏನತಾಳಿಕಿ?
ಈಗ ಹೇಳ್ತಾಳ ತಮ್ಮ ಮಸಬಿನಾಳ ಹುಡುಗಿ ಏನಂತ ಹೇಳ್ತಾಳ ಅಂದ್ರೆ, ನೋಡ್ರಿ ಇದ ಗಂಡ ಹೆಂಡತಿ ಆದ್ರ ನಮ್ಮ ಊರಾಗ ನಾ ಹಳದಾಗ ಕುರಿ ಕಾಯ್ಕೊತ ಹೋದಾಗ ನಾ ದುಣ್ಣ ಮಾಡೀನಿ ಅಂತ ಅದು ಗಂಡ ಹೆಂಡತಿ ಅಂದಳಿಕೆ ತಮ್ಮ.
ಏನಂತ? ಅಂತ ಅನಿಕೆ
ಅಂತ ಹಂಗ ನಡಿತೈತನ?
ನಡೆಯಂಗಿಲ್ಲ.
ನಿನ್ನ ಉರುಪಾಟೆ ತಟ್ಟು ಸುಲ್ದಾಗೈತು, ಉರುಪಾಟೆ ತಟ್ಟು ನೋಡು ನೆಟ್ಟಗೆ ಹೋಗ್ಲಿ ಹಾಡ್ಕಿ.
ಯಾವದ ನಿನ್ನ ತಗೊಳ್ಳೋದಾಗ ಎಲ್ಲಿ ನಿಮ್ಮ ಶಕ್ತಿ?
ಎಲ್ಲಿದಾಳ ಕೇಳಿದ್ರು ತಮ್ಮ ಹೇಳ್ತಾಳ ಬಂದು ಎಲ್ಲೆಲ್ಲಿ ಉಳ್ದಾಳ ಹೆಂಗ ಹೆಂಗ ಅದಾಳ.
ನಿಂತಲ್ಲೇ ಗೋಳೆ ಆಗಿ ಕೂತಾಳ ಅಂತ ಹೇಳಬೇಕು.
ಗ್ವಾಳೆ ಹಾಗೆ ಕೂತಾಳ ಅಂತ ಹೇಳಬೇಕು. ಗ್ವಾಳೆ ಹಾಗೆ ಕೂತ್ರನ ನೀ ಹೆಚ್ಚಿನಕ್ಕೆ ಹಾಕಿ ಇವತ್ತು ಜೀವಾತ್ಮನ ಬಿಟ್ಟು ಮಾತಾಡಬೇಕು.
ಹಾ, ಹೌದ.
ಹೌದಲ್ವ? ನಡಿಲಿ ಮಾಸ್ತರ್.